ಈ ಸಲ ಕಪ್ ನಮ್ದೇ ಅನ್ನೋ RCB ಅಭಿಮಾನಿಗಳ ಕನಸು ಈಗ ನನಸಾಗಿದೆ. ಫ್ರಾಂಚೈಸಿ ಲೀಗ್ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಇದೀಗ RCB ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿದೆ. ಮಾರ್ಚ್ 17 ನವದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದ 2024ರ ಮಹಿಳಾ ಪ್ರೀಮಿಯರ್ ಲೀಗ್ನ ಎರಡನೇ ಆವೃತ್ತಿಯ ಫೈನಲ್ ಪಂದ್ಯದಲ್ಲಿ Delhi Capitals ತಂಡವನ್ನ RCB ಮಹಿಳಾ ತಂಡ ಸೋಲಿಸಿ ಚೊಚ್ಚಲ ಬಾರಿಗೆ ಟ್ರೋಫಿಯನ್ನ ಎತ್ತಿ ಹಿಡಿದು ಇತಿಹಾಸ ನಿರ್ಮಿಸಿದೆ. Delhi Capitals ವಿರುದ್ಧ 8 ವಿಕೆಟ್ಗಳ ಅಮೋಘ ಗೆಲುವು ದಾಖಲಿಸುವ ಮೂಲಕ RCB ಮಹಿಳಾ ತಂಡ ಎರಡನೇ ಆವೃತ್ತಿಯಲ್ಲೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯ 16 ವರ್ಷಗಳ ಟ್ರೋಫಿ ಬರವನ್ನ ನೀಗಿಸಿದೆ. ಗಮನಿಸಬೇಕಾಗಿರೋ ವಿಷಯ ಅಂದ್ರೆ RCB ಪುರುಷರ ತಂಡಕ್ಕಿಂತ ಮುಂಚೆನೆ ಮಹಿಳಾ ತಂಡ ಟ್ರೋಫಿ ಗೆದ್ದಿರೋದು ವೆರಿ ವೆರಿ ಸ್ಪೆಷಲ್. ವಿಶೇಷ ಅಂದ್ರೆ 2024ರ ಐಪಿಎಲ್ಗೂ ಮುನ್ನ ಮಾರ್ಚ್ 19ರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿರೋ RCB ಅನ್ಬಾಕ್ಸ್ ಈವೆಂಟ್ಗೆ ಚೊಚ್ಚಲ ಟ್ರೋಫಿಯೊಂದಿಗೆ RCB ಮಹಿಳಾ ತಂಡ ತವರಿಗೆ ಬರ್ತಾ ಇದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ Delhi Capitals ಮಹಿಳಾ ತಂಡ ಉತ್ತಮ ಆರಂಭದ ಹೊರತಾಗಿಯೂ RCB ಸ್ಪಿನ್ನರ್ಗಳ ಮಾರಕ ದಾಳಿಗೆ ಸಿಕ್ಕಾಕೊಂಡು 18.3 ಓವರ್ಗಳಲ್ಲೇ ಕೇವಲ 113 ರನ್ಗಳಿಗೆ ಆಲ್ಔಟ್ ಆಯಿತು. 114 ರನ್ಗಳ ಗುರಿ ಪಡೆದ RCB ತಂಡ Sophie Divine ಹಾಗೆ Smrithi Mandhana ಅವರ ಅಮೋಘ ಬ್ಯಾಟಿಂಗ್ ನೆರವಿನಿಂದ ಕೇವಲ 2 ವಿಕೆಟ್ ಕಳೆದುಕೊಂಡು ಗೆಲುವಿನ ಗುರಿ ಮುಟ್ಟಿದೆ. ಗೆಲುವಿಗೆ ಕೊನೆಯ ಓವರ್ನಲ್ಲಿ RCB ತಂಡಕ್ಕೆ 5 ರನ್ ಬೇಕಾಗಿದ್ದಾಗ Ellyse perry ಹಾಗೆ ರಿಚಾ ಘೋಷ್ ಸುಲಭವಾಗಿ ಸಿಂಗಲ್ ರನ್ ಕದಿಯುವ ಮೂಲಕ ಕೊನೆಯಲ್ಲಿ 4 ಸಿಡಿಸೋ ಮೂಲಕ ರೋಚಕ ಗೆಲುವನ್ನ ಸಾಧಿಸೋದಕ್ಕೆ ನೆರವಾದ್ರು. ಒಟ್ನಲ್ಲಿ ಇಷ್ಟು ದಿನ RCB ಅಭಿಮಾನಿಗಳು ಕಣ್ಣೀರ್ ಹಾಕ್ತಾ ಇದ್ರು, ಕಪ್ ನಮ್ದಾಗ್ಲಿಲ್ವಲ್ಲ ಅಂತ. ಈಗ ಇವತ್ತು RCB ಅಭಿಮಾನಿಗಳ ಕಣ್ಣಲ್ಲಿ ಕಣ್ಣೀರಲ್ಲ, ಪನ್ನೀರ್ ಸುರಿತು ಅಂತಾನೆ ಹೇಳ್ಬಹುದು. 16 ವರ್ಷಗಳ ಕಾಯುವಿಕೆ ಅಂತ್ಯವಾಗಿದೆ. RCB fans ಅಂತೂ ಸಖತ್ ಖುಷಿಯಲ್ಲಿದ್ದಾರೆ.